369 Cab. Cab your way every day, safe, reliable and on time. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಮೇ 3ರಂದು ಬೆಳಗ್ಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗುವವು. ಪಂಚಾಮೃತ ಅಭಿಷೇಕ, ಧ್ವಜಾರೋಹಣ, ಕಳಸ ಸ್ಥಾಪನೆ ನಂತರ ಬೆಳಗ್ಗೆ 8 ಗಂಟೆಗೆ ಗೀತಾ ಮಂದಿರದಿಂದ ನಗರೇಶ್ವರ ದೇವಸ್ಥಾನದವರೆಗೆ ಸುಮಂಗಳೆಯರಿಂದ ಕಳಸಗಳೊಂದಿಗೆ ಭವ್ಯ ಮೆರವಣಿಗೆ ನಡೆಯಲಿದೆ. ಕಳಸದ ನೀರಿನಿಂದ ವಾಸವಿಯ ಉತ್ಸವ ಮೂರ್ತಿಗೆ ಅಭಿಷೇಕ ಮಾಡಲಾಗುತ್ತದೆ. 9:30ಕ್ಕೆ ಅಮ್ಮನವರಿಗೆ ಕುಂಕುಮಾರ್ಚನೆ, 11ಕ್ಕೆ ಕಳಸ ಅಲಂಕಾರ ಸ್ಪರ್ಧೆ, ಸಂಜೆ 6:05ಕ್ಕೆ ವಾಸವಿ ಮಾತೆಗೆ ಮುತ್ತಿನ ಅಲಂಕಾರದ ದರ್ಶನ, ಸಂಜೆ 6:30ಕ್ಕೆ ಭರತನಾಟ್ಯ ಕಾರ್ಯಕ್ರಮ ಮಕ್ಕಳಿಂದ ನಡೆಯಲಿವೆ. ರಾತ್ರಿ 8ಕ್ಕೆ ಶ್ರೀ ವಾಸವಿ ಮಾತೆಗೆ ಸಿಂಹವಾಹನ ಉತ್ಸವ, ನಂತರ ತೊಟ್ಟಿಲು ಸೇವೆ, ನಂತರ ತೀರ್ಥ ಪ್ರಸಾದ ವಿತರಣೆ ಮಾಡಲಾಗುವುದು ಎಂದರು.
7ನೇ ತಾರೀಕುವರೆಗೆ ಅತಿ ವಿಜೃಂಭಣೆಯಿಂದ ಇಡೀ ರಾಯಚೂರಿನ ಸಮಸ್ತ ಆರ್ಯವೈಶ್ಯರ ಸಮಾಜದ ಸಮ್ಮುಖದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾಗಿ ನಾವು 3ನೇ ತಾರೀಕು ಈ ಕಾರ್ಯಕ್ರಮ ಪ್ರಾರಂಭ ಮಾಡೋ ಕಾಲಕ್ಕೆ ಗೀತಾ ಮಂದಿರ, ಆರ್ಯವೈಶ್ಯ ಗೀತಾ ಮಂದಿರದಿಂದ ಸುಮಾರು 200ರಿಂದ 250 ಮಹಿಳೆಯರು ಕುಂಭಗಳಿಂದ ಒಂದು ವಾಸವಿ ದೇವಿಯ ಒಂದು ಪ್ರತಿಮೆಯಿಂದ ನಾವು ನಗರೇಶ್ವರ ದೇವಸ್ಥಾನಕ್ಕೆ ಬಾಜಾ ಭಜಂತ್ರಿಯಿಂದ ಕರೆದುಕೊಂಡು ಹೋಗಿ ನಮ್ಮ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಅದೇ ರೀತಿಯಾಗಿ ಪ್ರಾರಂಭ ಆದ ನಂತರ ಪ್ರತಿ ದಿವಸ ವಿವಿಧ ಕಾರ್ಯಕ್ರಮಗಳು ನಮ್ಮಲ್ಲಿದ್ದಾವೆ. ಅವತ್ತಿನ ದಿವಸ ಪ್ರತಿ ದಿವಸ ಕುಂಕುಮಾರ್ಚನೆ ಇರ್ತದೆ ದೇವಸ್ಥಾನದಲ್ಲಿ, ಹಾಗೂ ವಿವಿಧ ಸ್ಪೋರ್ಟ್ಸ್ ಕಾರ್ಯಕ್ರಮಗಳು ಇರ್ತವೆ. ಆಮೇಲೆ ಸಾಯಂಕಾಲ ವಾಸವಿ ಮಾತೆಗೆ ಪ್ರತಿ ದಿವಸ ವಿವಿಧ ರೀತಿಯ ಅಲಂಕಾರ ಹಾಗೂ ಇತರ ದೇವರಿಗೆ ಕೂಡ ಅದಕ್ಕೆ ತಕ್ಕಂತೆ ಅಲಂಕಾರ ಮಾಡ್ತಾ ಇದ್ದೀವಿ ನಾವು. ಹಾಗೂ ಪ್ರತಿ ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಹಾಗೂ ಪ್ರತಿ ದಿವಸ ರಾತ್ರಿ 8 ಗಂಟೆಗೆ ಅಂದರೆ ವಿವಿಧ ವಾಹನಗಳಿಂದ ಉತ್ಸವವನ್ನು ಮಾಡ್ತಾ ಇದ್ದೀವಿ ನಾವು. ಇದರಲ್ಲಿ ಮುಖ್ಯವಾಗಿ 3, 4, 5, 6 ಇದೇ ರೀತಿಯಿಂದ ಮಾಡಿದರೆ 7ನೇ ತಾರೀಕು ಮಾತ್ರ ನಾವು ಅವತ್ತಿನ ದಿವಸ ಬೆಳಗ್ಗೆ 9 ಗಂಟೆಗೆ ವಾಸವಿ ಹೋಮ, 10:30ಗೆ ಪೂರ್ಣಾಹುತಿ ಮಾಡಿ 11 ಗಂಟೆಗೆ ಸಾಮೂಹಿಕ ಕುಂಕುಮಾರ್ಚನೆ ಮಾಡ್ತಾ ಇದ್ದೀವಿ. ಹಾಗೂ 11:15ಕ್ಕೆ ವಾಸವಿ ಖಡ್ಗ ಪಾರಾಯಣ, ವಾಸವಿ ಚರಿತ್ರೆ ಪಾರಾಯಣ ಹಾಗೂ 11:30ಗೆ ವಾಸವಿ ದೇವಿಯ ನೃತ್ಯ ಸೇವೆ, ಪಲ್ಲಕ್ಕಿ ಉತ್ಸವ, ಹಂಸವಾಹನ, ಬೆಳ್ಳಿ ರಥೋತ್ಸವ, ಸುವರ್ಣ ರಥೋತ್ಸವ, ತೊಟ್ಟಿಲು ಸೇವಾ ಈ ರೀತಿಯಾಗಿ ಮಾಡಿ ಸಾಯಂಕಾಲ 5 ಗಂಟೆಗೆ 5:30ಗೆ ವಾಸವಿ ಮಾತೆಯ ಅಮ್ಮನವರ ಭವ್ಯವಾದಂಥ ಮೆರವಣಿಗೆ. ಈ ಮೆರವಣಿಗೆಯಲ್ಲಿ ಸುಮಾರು ಒಂದು
ದಿನಾಂಕ 4ರಿಂದ 6ರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ ಎಂದರು.
ಇಲ್ಲಿವರೆಗೆ ಇರಲಿಲ್ಲ. ಅದೊಂದು ಈ ಸರ್ತಿ ಅದು ನಮ್ಮ ದೇವಸ್ಥಾನಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ದಾನಿಗಳು ಬಂದಿದ್ದಾರೆ. ಇದೊಂದು ವಿಶೇಷ. ಅದೇ ರೀತಿ ಒಂದು ಫ್ರೀ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಫ್ರೀ ಹೆಲ್ತ್ ಕ್ಯಾಂಪ್ನಲ್ಲಿ ನಮ್ಮ ಡಾಕ್ಟರ್ ಪ್ರಾಣೇಶ್ ರಾಜ್ ಮತ್ತು ಸೋಮ ಶ್ರೀನಿವಾಸ್ ಮತ್ತು ಇವರು ನಮ್ಮ ವಂಶಿ ಕೃಷ್ಣ ಮತ್ತು ವರುಣ್ ಅಂತಂದ ಈ 4 ಡಾಕ್ಟರ್ಗಳು ಬಂದು ಫ್ರೀ ಹೆಲ್ತ್ ಕ್ಯಾಂಪು 4ನೇ ತಾರೀಕು ಬೆಳಿಗ್ಗೆ 9 ರಿಂದ 3 ಗಂಟೆವರೆಗೆ ಅದನ್ನು ಹಮ್ಮಿಕೊಂಡಿದ್ದೀವಿ.
ಬೆಳ್ಳಿ ರಥ ನಾವು ಕೆಲವು ವರ್ಷಗಳಿಂದ ಅದನ್ನು ಮಾಡಿಲ್ಲ. ಈ ವರ್ಷ
ಈ ಸರ್ತಿ ಅದು ವಿಶೇಷವಾಗಿ
ನೀನು ಹೇಳ್ಬೋದಲ್ಲ ಸ್ಟಾರ್ಟಿಂಗ್.
ಇರುತ್ತದೆ ಅಂತಂದು ತಮ್ಮಲ್ಲೆಲ್ಲ ತಿಳಿಸಿಕೊಡಲು ನಾನು ಬಯಸುತ್ತೇನೆ.
6 ವರ್ಷದಿಂದ.
ಮೊದಲನೇ ದಿನ ಅರ್ಪಣೆ ಮಾಡ್ತೀವಿ. ಮತ್ತದು ದಿನನಿತ್ಯ ಸ್ವಲ್ಪ ಮುಖವಾಡ, ಸ್ವಲ್ಪ ಎದೆ, ಸ್ವಲ್ಪ ಕಾಲು ಈ ರೀತಿ ಮಾಡಿ ಫುಲ್ಲು 3ನೇ ತಾರೀಕು ಮತ್ತು 7ನೇ ತಾರೀಕು ಫುಲ್ಲು ಕವಚ ಅದನ್ನು ಆವಿಷ್ಕರಣೆ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಚಿಗರಂಬಟ್ಲ ಪದ್ಮರಾಜ್, ಉಪಾಧ್ಯಕ್ಷ ಇಲ್ಲೂರು ಗೋಪಾಲಯ್ಯ ಶೆಟ್ಟಿ, ಬಿ ಜಗದೀಶ್ ಗುಪ್ತಾ, ಕೆಸಿ ವೀರೇಶ್ ಉಪಸ್ಥಿತರಿದ್ದರು.